ನಮಸ್ಕಾರ ವಿದ್ಯಾರ್ಥಿಗಳೇ. ಪ್ರಪಂಚದ ಇತಿಹಾಸವನ್ನು ನಾವು ಗಮನಿಸಿದಾಗ ಪ್ರಪಂಚದ ಇತಿಹಾಸವನ್ನು ಒಟ್ಟಾಗಿ ಪ್ರಾಚೀನ ಕಾಲದ ಇತಿಹಾಸ, ಮಧ್ಯಯುಗದ ಇತಿಹಾಸ ಹಾಗೂ ಆಧುನಿಕ ಯುಗದ ಇತಿಹಾಸ ಎಂದು ವಿಭಜನೆ ಮಾಡಬಹುದು. ಪ್ರಪಂಚದ ಇತಿಹಾಸದಲ್ಲಿ ಮಧ್ಯಯುಗದಿಂದ ಆಧುನಿಕ ಯುಗದತ್ತ ಬರುವಾಗ ಏನೆಲ್ಲ ಬದಲಾವಣೆಗಳಾದವು ಹಾಗೂ ಆಧುನಿಕದ ಇತಿಹಾಸಕ್ಕೆ ಕಾರಣವಾದ ಅಂಶಗಳು ಯಾವುವು, ಅದರ ಕಾಲಘಟ್ಟವೇನು ಮುಂತಾದ ಅಂಶಗಳನ್ನು ಪ್ರಥಮ ಪಿಯುಸಿ ಇತಿಹಾಸದ ಪಠ್ಯದ ಅಧ್ಯಾಯ ಏಳರಲ್ಲಿ ಬರುವಂತಹ ಆಧುನಿಕ ಯುಗದ ಆರಂಭ ಎಂಬ ಪಾಠದ ಮೂಲಕ ತಿಳಿಯೋಣ. ನೋಡಿ, ಮಧ್ಯಯುಗದಿಂದ ಆಧುನಿಕ ಯುಗಕ್ಕೆ ಯಾವ ರೀತಿಯಾಗಿ ಬದಲಾವಣೆ ಆಯಿತು ಪ್ರಪಂಚದ ಇತಿಹಾಸ ಅಂತ ಗಮನಿಸಿದಾಗ ಹದಿನಾಲ್ಕನೇ ಶತಮಾನದಿಂದ ಹದಿನೇಳನೇ ಶತಮಾನದವರೆಗೆ ಯುರೋಪಿನಲ್ಲಿ ಒಂದು ಸ್ಪಷ್ಟವಾದಂತಹ ಒಂದು ನಗರ ಸಂಸ್ಕೃತಿ ಬೆಳವಣಿಗೆ ಆಯಿತು ಅಂತಾನೆ ಹೇಳ್ಬಹುದು. ನಗರ ಪ್ರದೇಶದ ಜನರು ಗ್ರಾಮೀಣ ಜನರಿಗಿಂತ ತಾವು ಹೆಚ್ಚು ನಾಗರಿಕರೆಂದು ತಿಳಿಯೋದಕ್ಕೆ ಪ್ರಾರಂಭಿಸಿದ್ರು. ಪ್ರಮುಖ ನಗರಗಳಾದಂತಹ ಫ್ಲಾರೆನ್ಸ್, ವೆನಿಸ್ ಮತ್ತು ರೋಮ್ಗಳು ಕಲೆ ಮತ್ತು ಶಿಕ್ಷಣದ ಕೇಂದ್ರಗಳಾಗಿ ಬದಲಾವಣೆ ಹೊಂದವು. ಕಲಾವಿದರು ಹಾಗೂ ಬರಹಗಾರರು ಶ್ರೀಮಂತರು ಮತ್ತು ಕಲಾ ಪೋಷಕರಿಂದ ಆಶ್ರಯವನ್ನ ಪಡೆಯೋದಕ್ಕೆ ಆರಂಭಿಸಿದ್ರು. ಮುದ್ರಣ ಯಂತ್ರದ ಸಂಶೋಧನೆಯಿಂದಾಗಿ ಗ್ರಾಮೀಣ ಮತ್ತು ನಗರ ಪ್ರದೇಶಗಳಲ್ಲಿ ಇರುವಂತಹ ಜನರಿಗೆ ಸಾಕಷ್ಟು ಪುಸ್ತಕಗಳು ದೊರೆಯೋದಕ್ಕೆ ಆರಂಭಿಸಿದವು. ಇದು ಯುರೋಪಿನ ಜನರಿಗೆ ಪ್ರಾಚೀನ ಗ್ರೀಕ್ ಮತ್ತು ರೋಮನ್ನರೊಂದಿಗೆ ತಮ್ಮನ್ನ ಹೋಲಿಕೆ ಮಾಡಿಕೊಳ್ಳೋದಕ್ಕೆ ಅನುವು ಮಾಡಿಕೊಡ್ತು. ಧರ್ಮವು ಕೆಲವು ವೈಯಕ್ತಿಕ ನಿರ್ಧಾರಗಳನ್ನ ಆಯ್ಕೆ ಮಾಡೋದಕ್ಕೆ ಜನರಿಗೆ ಅವಕಾಶವನ್ನ ಕಲ್ಪಿಸಿಕೊಡ್ತು. ವಿಜ್ಞಾನಿಗಳು ಯುರೋಪಿಯನ್ನರು ನಂಬಿದ್ದಂತಹ ಭೂಕೇಂದ್ರಿತ ಸಿದ್ಧಾಂತದ ಬದಲಾಗಿ ಸೌರ ಕೇಂದ್ರಿತ ಸಿದ್ಧಾಂತವನ್ನ ಸಾದರಪಡಿಸಿದ್ರು. ಹೊಸ ಭೌಗೋಳಿಕ ತಿಳುವಳಿಕೆಯು ಮೆಡಿಟರೇನಿಯನ್ ಸಮುದ್ರವು ವಿಶ್ವದ ಕೇಂದ್ರವೆಂಬ ಯುರೋಪ್ ಕೇಂದ್ರಿತ ಸಿದ್ಧಾಂತವನ್ನ ಬದಲಾಯಿಸಿತು. ಈ ಕುರಿತಾದ ಕೆಲವು ದಾಖಲೆಗಳು, ಪುಸ್ತಕಗಳು, ಚಿತ್ರಕಲೆಗಳು, ಶಿಲ್ಪಕಲೆಗಳು, ಕಟ್ಟಡಗಳು, ನೇಯ್ಗೆ ಬಟ್ಟೆಗಳು ಯುರೋಪ್ ಮತ್ತು ಅಮೆರಿಕಾದ ಸಂಗ್ರಹಾಲಯಗಳಲ್ಲಿ ಸಂರಕ್ಷಿಸಲ್ಪಟ್ಟಿವೆ. ಆಧುನಿಕ ಜಗತ್ತಿನ ಇತಿಹಾಸವು ಹದಿನಾಲ್ಕನೇ ಶತಮಾನದ ಯುರೋಪಿನಲ್ಲಿ ಆರಂಭವಾದ ಸರಣಿ ಬೆಳವಣಿಗೆಗಳಾದಂತಹ ಭೌಗೋಳಿಕ ಅನ್ವೇಷಣೆಗಳು, ಪುನರುಜ್ಜೀವನ, ಧಾರ್ಮಿಕ ಸುಧಾರಣೆ ಇವೆಲ್ಲವುಗಳ ಕಾರಣದಿಂದಾಗಿ ಆಯಿತು ಅಂತಾನೆ ಹೇಳ್ಬೋದು. ಹದಿನೈದನೇ ಶತಮಾನ ಭೌಗೋಳಿಕ ಅನ್ವೇಷಣೆಗಳೊಂದಿಗೆ ಪ್ರಾರಂಭ ಆಗುತ್ತೆ. ಭೌಗೋಳಿಕ ಅನ್ವೇಷಣೆಗಳಿಂದಾಗಿ ಕೆಲವು ಹೊಸ ಭೂಪ್ರದೇಶಗಳು, ಹೊಸ ಜನರು, ಅವರ ಭಾಷೆಗಳು, ಸಂಸ್ಕೃತಿಗಳು ಬೆಳಕಿಗೆ ಬರೋದಕ್ಕೆ ಆರಂಭಿಸಿ ಯುರೋಪಿನ ಜನರಲ್ಲಿ ಜ್ಞಾನಾಭಿವೃದ್ಧಿ ಉಂಟಾಗುತ್ತೆ. ಇದು ಯುರೋಪಿನಲ್ಲಿ ಪುನರುಜ್ಜೀವನ ಹಾಗೂ ಧಾರ್ಮಿಕ ಸುಧಾರಣಾ ಚಳುವಳಿ ಆಗೋದಕ್ಕೆ ಸಹ ಸಹಕಾರಿಯಾಗುತ್ತೆ. ಪುನರುಜ್ಜೀವನವು ವೈಜ್ಞಾನಿಕ ದೃಷ್ಟಿಕೋನ ಹಾಗೂ ಮಾನವೀಯ ಗುಣಗಳ ಬೆಳವಣಿಗೆಗೆ ಅವಕಾಶ ಕಲ್ಪಿಸಿಕೊಡುತ್ತೆ. ಇದು ಜನರ ಮೂಢನಂಬಿಕೆಗಳು ಹಾಗೂ ಅಂಧಾನುಕರಣೆಯನ್ನ ಖಂಡಿಸುತ್ತೆ. ಅಲ್ಲದೆ ಜನರನ್ನು ಕುರುಡು ಧಾರ್ಮಿಕ ನಂಬಿಕೆಗಳಲ್ಲಿ ಹಿಡಿತದಲ್ಲಿಟ್ಟುಕೊಳ್ಳಲು ಪ್ರಯತ್ನಿಸುತ್ತಿದ್ದಂತಹ ಚರ್ಚ್ನ ನೀತಿಯನ್ನ ಟೀಕಿಸುತ್ತೆ.
ಕಾಲೇಜುಗಳು ಹಾಗೂ ವಿಶ್ವವಿದ್ಯಾಲಯಗಳು ಪೋಪ್ನ ನಿಯಂತ್ರಣದಿಂದ, ಇದಕ್ಕೆ ಮುಂಚೆ ಪೋಪ್ನ ನಿಯಂತ್ರಣದಲ್ಲಿ ಇರ್ತವೆ, ಇವು ಪೋಪ್ನ ನಿಯಂತ್ರಣದಿಂದ ಮುಕ್ತವಾಗ್ತವೆ. ಆಧುನಿಕ ಯುಗದಲ್ಲಿ ವೈಜ್ಞಾನಿಕ ಹಾಗೂ ತಾಂತ್ರಿಕ ಸಂಶೋಧನೆಗಳಿಂದಾಗಿ ಕ್ರಾಂತಿಕಾರಿಕ ಬದಲಾವಣೆಗಳು ಉಂಟಾಗ್ತವೆ. ಈ ಎಲ್ಲ ಬದಲಾವಣೆ ಬದಲಾವಣೆಗಳು ಪ್ರಪಂಚದ ಎಲ್ಲ ಭಾಗಗಳಿಗೂ ಯುರೋಪಿಯನ್ನರ ಮೂಲಕ ಪ್ರಸಾರವಾಗ್ತವೆ. ಸಾಮಾಜಿಕ ಕ್ಷೇ ಮತ್ತು ಶೈಕ್ಷಣಿಕ ಹಾಗೂ ಮಾನವೀಯ ಸೇವೆಗಳ ಹೆಸರಿನಲ್ಲಿ ಕ್ರೈಸ್ತ ಮಿಷನರಿಗಳು ಪ್ರಪಂಚದಾದ್ಯಂತ ಕ್ರೈಸ್ತ ಧರ್ಮವನ್ನ ಪ್ರಸಾರ ಮಾಡ್ತವೆ. ಯುರೋಪಿಯನ್ನರು ಏಷ್ಯಾ, ಆಫ್ರಿಕಾ, ದಕ್ಷಿಣ ಅಮೆರಿಕ, ಆಸ್ಟ್ರೇಲಿಯಾ ಮೊದಲಾದ ಕಡೆ ವಸಾಹತು ಸಾಮ್ರಾಜ್ಯಗಳನ್ನ ಸ್ಥಾಪಿಸಿದರಲ್ಲದೆ ಅಲ್ಲಿನ ಜನರನ್ನು ತಮ್ಮ ಗುಲಾಮರನ್ನಾಗಿ ಮಾಡಿಕೊಂಡ್ರು. ಇವರು ಇಲ್ಲಿನ ನೈಸರ್ಗಿಕ ಸಂಪನ್ಮೂಲಗಳನ್ನು ಹಾಗೂ ಮಾನವ ಸಂಪನ್ಮೂಲಗಳನ್ನು ಕ್ರಮಬದ್ಧವಾಗಿ ಬಳಸೋದ್ರ ಜೊತೆಗೆ ಶೋಷಣೆಯನ್ನು ಸಹ ಮಾಡಿದ್ರು. ಈಗ ನೋಡಿ, ಭೌಗೋಳಿಕ ಅನ್ವೇಷಣೆಗಳು. ಮೊದಲನೇದಾಗಿ ಭೌಗೋಳಿಕ ಭೌಗೋಳಿಕ ಅನ್ವೇಷಣೆಗಳು ಅಥವಾ ಆವಿಷ್ಕಾರಗಳು ಅಂತಾನೆ ಹೇಳ್ಬೋದು, ಅಥವಾ ಸಂಶೋಧನೆಗಳು ಅಂತಾನೆ ಹೇಳ್ಬೋದು. ಅಂದ್ರೆ ಹದಿನೈದು ಮತ್ತು ಹದಿನಾರನೇ ಶತಮಾನಗಳಲ್ಲಿ ಯುರೋಪಿಯನ್ನರು ಪ್ರಪಂಚದ ವಿವಿಧ ದೇಶಗಳಿಗೆ ಹೊಸ ಹೊಸ ಮಾರ್ಗಗಳನ್ನ, ಅಂದ್ರೆ ಸಮುದ್ರ ಮಾರ್ಗವನ್ನ ಕಂಡುಹಿಡಿದ್ರು. ಮಾನವ ಇತಿಹಾಸದಲ್ಲಿ ಈ ಅನ್ವೇಷಣೆಗಳು ಮಹತ್ತರವಾದವು ಅಂತಾನೆ ಹೇಳ್ಬಹುದು. ಅಲ್ಲಿಯವರೆಗೆ ಪ್ರಪಂಚದ ಅರ್ಧ ಭಾಗದ ಬಗ್ಗೆ ಮಾನವನಿಗೆ ಏನೂ ಸಹ ತಿಳಿದೇ ಇರಲಿಲ್ಲ. ಹದಿನೈದು ಮತ್ತು ಹದಿನಾರನೇ ಶತಮಾನದಲ್ಲಿ ಅಮೆರಿಕ ಮತ್ತು ಪೂರ್ವಾತ್ಯ ರಾಷ್ಟ್ರಗಳಿಗೆ ಸಮುದ್ರ ಮಾರ್ಗವನ್ನು ಕಂಡುಹಿಡಿದ ನಂತರ ಹೊಸ ಮನ್ವಂತರಕ್ಕೆ ನಾಂದಿಯಾಯಿತು. ಪುನರುಜ್ಜೀವನ, ಧಾರ್ಮಿಕ ಸುಧಾರಣಾ ಚಳುವಳಿ ಹಾಗೂ ಭೌಗೋಳಿಕ ಅನ್ವೇಷಣೆಗಳು ಪ್ರಪಂಚದ ಮೇಲೆ ಪ್ರಮುಖ ಪರಿಣಾಮಗಳನ್ನು ಉಂಟು ಮಾಡಿವೆ ಅಂತಾನೆ ಹೇಳ್ಬಹುದು. ಪಾಶ್ಚಿಮಾತ್ಯ ರಾಷ್ಟ್ರಗಳು ಪೌರಾತ್ಯ ರಾಷ್ಟ್ರಗಳನ್ನ ಭೂಮಾರ್ಗದ ಮೂಲಕ ಸಂಪರ್ಕಿಸ್ತಾ ಇದ್ವು ಇದಕ್ಕೆ ಮುಂಚೆ, ಅಂದ್ರೆ ಭೌಗೋಳಿಕ ಅನ್ವೇಷಣಕ್ಕಿಂತ ಮುಂಚೆ. ಈ ಮಾರ್ಗವು ಅರಣ್ಯಗಳು, ಪರ್ವತಗಳು ಹಾಗೂ ಮರುಭೂಮಿಗಳಿಂದ ಕೂಡಿದ್ದು ದೂರದ ಪ್ರಯಾಣವಾಗಿದ್ದರಿಂದ ಕಷ್ಟವಾಗ್ತಾ ಇತ್ತು. ಪ್ರಯವ ಪ್ರವಾಸಿಗರು ತಾವು ಹೋಗಬೇಕಾದ ಸ್ಥಳವನ್ನು ತಲುಪಲು ಹೆಚ್ಚು ಸಮಯವನ್ನು ತೆಗೆದುಕೊಳ್ತಾ ಇದ್ರು. ಮಧ್ಯಯುಗದ ಅಂತ್ಯದಲ್ಲಿ ಈ ಒಂದು ಯುರೋಪಿನ ಕೆಲವು ಧೈರ್ಯವಂತ ಉದ್ಯಮಶೀಲ ಜನರು ಈ ಭೌಗೋಳಿಕ ಅನ್ವೇಷಣೆಗಳಿಗೆ, ಅಂದ್ರೆ ಹೊಸ ಜಲಮಾರ್ಗವನ್ನ, ಈ ಪೌರಾತ್ಯ ರಾಷ್ಟ್ರಗಳಿಗೆ ಹೊಸ ಜಲಮಾರ್ಗವನ್ನ ಕಂಡುಹಿಡಿಯೋದಕ್ಕೆ ಅಂತ ಹೇಳ್ಬಿಟ್ಟು ಉತ್ಸುಕರಾಗ್ತಾರೆ. ಹೊಸ ಭೂಖಂಡಗಳನ್ನ ಸಂಶೋ ಸಂಶೋಧನೆ ಮಾಡ್ತಾರೆ. ಇದನ್ನ ಭೌಗೋಳಿಕ ಅನ್ವೇಷಣೆಗಳು ಅಂತ ಕರೀತಾರೆ. ಇದು ಏನ್ ಮಧ್ಯಯುಗವನ್ನ ಆಧುನಿಕ ಯುಗದತ್ತ ಕೊಂಡೊಯ್ಯುವಂತಹ ಕೊಂಡೊಯ್ಯೋದಕ್ಕೆ ಈ ಅನ್ವೇಷಣೆಗಳು ಸಹಕಾರಿಯಾದವು ಅಂತಾನೆ ಹೇಳ್ಬೋದು. ಆದ್ರೆ ಈ ಭೌಗೋಳಿಕ ಅನ್ವೇಷಣೆಗಳಿಗೆ ಪ್ರಮುಖ ಕಾರಣಗಳೇನು ಹಾಗಾದ್ರೆ? ಅದರಲ್ಲಿ ಮೊದಲನೇದಾಗಿ ಟರ್ಕರಿಂದ ಕಾನ್ಸ್ಟಾಂಟಿನೋಪಲ್ನ ವಶ ಅಥವಾ ಪತನ. ಅಂದ್ರೆ ಪೂರ್ವಾತ್ಯ ಮತ್ತು ಪಾಶ್ಚಿಮಾತ್ಯ ದೇಶಗಳ ನಡುವೆ ಕಾನ್ಸ್ಟಾಂಟಿನೋಪಲ್ ಮೂಲಕವೇ ವ್ಯಾಪಾರ ವಹಿವಾಟು ನಡೀತಾ ಇತ್ತು.
ಅರಬ್ಬರು ಮಧ್ಯವರ್ತಿಗಳಾಗಿದ್ರೂ ಸಹ ಯುರೋಪಿನ ಕೆಲವು ವರ್ತಕರು ಪೂರ್ವಾತ್ಯರಿಂದ ಅಂದ್ರೆ ಪೌರಾತ್ಯರಿಂದ ಹಾಗೂ ಹೀಗೂ ನೇರವಾಗಿ ಪದಾರ್ಥಗಳನ್ನ ಪಡಿತಾ ಇದ್ರು. ಆದ್ರೆ ಆಟೋಮನ್ ಟರ್ಕರು ಸಾವಿರದ ನಾನೂರ ಐವತ್ ಮೂರರಲ್ಲಿ ಕಾನ್ಸ್ಟಾಂಟಿನೋಪಲ್ ಅನ್ನ ವಶಪಡಿಸಿಕೊಂಡ ಮೇಲೆ ಪರಿಸ್ಥಿತಿ ಗಂಭೀರವಾಗಿ ಬದಲಾಯಿತು. ಇವರು ಅರಬ್ಬರಂತೆ ಉದಾರಿಗಳಾಗಿರ್ಲಿಲ್ಲ. ಯಾಕಂದ್ರೆ ಅರಬ್ಬರಿಂದ ಅವರು ಪದಾರ್ಥಗಳನ್ನ ಪಡಿತಾ ಇದ್ರು. ಅರಬ್ಬಿ ಅರಬ್ಬರು ಯುರೋಪಿಯನ್ನರಿಗೆ ಮಧ್ಯವರ್ತಿಗಳಾಗಿ ಇಲ್ಲಿ ಕೆಲಸವನ್ನ ಮಾಡ್ತಾ ಇದ್ರು. ಆದ್ರೆ ಕಾನ್ಸ್ಟಾಂಟಿನೋಪಲ್ನ ಆಟೋಮನ್ ಟರ್ಕರು ವಶಪಡಿಸಿಕೊಂಡ ಮೇಲೆ ಸಂಪೂರ್ಣವಾಗಿ ಪರಿಸ್ಥಿತಿ ಬದಲಾಗುತ್ತೆ. ಅವರು ಅರಬ್ಬರಂತೆ ಉದಾರಿಗಳಾಗಿರ್ಲಿಲ್ಲ. ಜೊತೆಗೆ ಸ್ವತಂತ್ರವಾಗಿ ಅಹ್ ಪೂರ್ವಾತ್ಯ ದೇಶಗಳ ಜೊತೆಗೆ ವ್ಯಾಪಾರ ನಡೆಸ್ತಿದ್ದಂತ ಪಾಶ್ಚಿಮಾತ್ಯರಿಗೆ ಅಂದ್ರೆ ಯುರೋಪಿಯನ್ನರಿಗೆ ಟರ್ಕರು ಪ್ರತಿಬಂಧಕವನ್ನು ವಿಧಿಸೋದಕ್ಕೆ ಪ್ರಾರಂಭಿಸ್ತಾರೆ. ವ್ಯಾಪಾರಿಗಳನ್ನ ಲೂಟಿ ಮಾಡ್ತಾ ಇದ್ರು, ಮತ್ತೆ ದೌರ್ಜನ್ಯವನ್ನ ಎಸಗ್ತಾ ಇದ್ರು ಅವರ ಮೇಲೆ. ಅಲ್ಲದೆ ತಮ್ಮ ನಾಡಿನ ಮೇಲೆ ಯುರೋಪಿಗೆ ಹೋಗ್ತಾ ಇದ್ದಂತಹ ಸರಕುಗಳ ಮೇಲೆ ಅಂದ್ರೆ ಪದಾರ್ಥಗಳ ಮೇಲೆ ಅಧಿಕವಾದಂತಹ ತೆರಿಗೆಯನ್ನ ಹೇರೋದಕ್ಕೆ ಪ್ರಾರಂಭಿಸ್ತಾರೆ. ಇದರಿಂದಾಗಿ ಪೌ ಅಂದ್ರೆ ಪೂರ್ವ ರಾಷ್ಟ್ರಗಳೊಂದಿಗೆ ವ್ಯಾಪಾರ ಮಾಡ್ತಿದ್ದಂತ ಯುರೋಪಿಯನ್ನರಿಗೆ ಆದಷ್ಟು ಬೇಗ ಸಮುದ್ರ ಮಾರ್ಗವನ್ನ ಅಂದ್ರೆ ಬೇರೊಂದು ಮಾರ್ಗವನ್ನ ಕಂಡುಹಿಡಿಬೇಕು ಅಂತ ಯೋಚನೆ ಮಾಡ್ತಾರೆ. ಆಗ ಅವ್ರಿಗಿದ್ದಂತ ಒಂದೇ ಒಂದು ಮಾರ್ಗ ಅಂದ್ರೆ ಸಮುದ್ರ ಸಮುದ್ರ ಮಾರ್ಗ. ಸಮುದ್ರ ಮಾರ್ಗವನ್ನು ಹುಡುಕಲೇಬೇಕಾದಂತ ಪರಿಸ್ಥಿತಿ ಉದ್ಭವ ಆಗುತ್ತೆ. ಎರಡನೇ ಒಂದು ಕಾರಣ ಸರಕುಗಳಿಗಿದ್ದಂತ ಬೇಡಿಕೆ. ಅಂದ್ರೆ ಏಷ್ಯಾದ ಸರಕುಗಳಿಗೆ, ಅದರಲ್ಲೂ ಸಹ ಸಾಂಬಾರ ಪದಾರ್ಥಗಳಾದಂತಹ ಮೆಣಸು ಆಗಿರ್ಬೋದು, ಆ ಶುಂಠ ಅಂದ್ರೆ ಶುಂಠಿ ಆಗಿರ್ಬೋದು, ಲವಂಗ ಆಗಿರ್ಬೋದು, ಏಲಕ್ಕಿ ಆಗಿರ್ಬೋದು ಮುಂತಾದಂತಹ ಪದಾರ್ಥಗಳಿಗೆ, ಜೊತೆಗೆ ರೇಷ್ಮೆ, ಮುತ್ತು, ವಜ್ರ, ದಂತ ಮುಂತಾದವುಗಳಿಗೆ ಯುರೋಪಿನಲ್ಲಿ ಅಧಿಕವಾದಂತಹ ಬೇಡಿಕೆ ಇತ್ತು. ಈ ಭೋಗ ವಸ್ತುಗಳನ್ನ ಅರಬ್ಬರು ಪೂರ್ವಾತ್ಯರಿಂದ ಪಡೆದು ಯುರೋಪಿಯನ್ನರಿಗೆ ಮಾರ್ತಾ ಇದ್ರು. ಆದದ್ರಿಂದ ಅವರಿಗೆ ದುಬಾರಿ ಬೆಲೆ ತೆರಬೇಕಾಗಿತ್ತು, ಅಂದ್ರೆ ದುಬಾರಿ ಬೆಲೆಯನ್ನ ಕೊಟ್ಟು ಕೊಂಡ್ಕೋಬೇಕಾಗಿತ್ತು. ಈ ವಸ್ತುಗಳನ್ನ ಪಡೆಯೋದಕ್ಕೆ ಯುರೋಪಿನ ವೆನಿಸ್, ಜಿನಿವಾ, ಫ್ಲಾರೆನ್ಸ್ ಮುಂತಾದ ನಗರಗಳ ಕೆಲವು ವರ್ತಕರು ಭೂಮಾರ್ಗದ ಮೂಲಕವೂ ನೇರ ಸಂ ವ್ಯಾಪಾರ ಸಂಪರ್ಕವನ್ನು ಹೊಂದಿದ್ರು. ಈ ನಗರಗಳು ದಿನೇ ದಿನೇ ಅಭಿವೃದ್ಧಿ ಹೊಂದುತ್ತಿದ್ದುದನ್ನ ಕಂಡಂತಹ ಇತರ ಯುರೋಪಿಯನ್ ರಾಷ್ಟ್ರಗಳು ಅವುಗಳನ್ನ ನೋಡಿ ಸ್ಪರ್ಧೆ ಅಂದ್ರೆ ಹೊಟ್ಟೆಕಿಚ್ಚಾಗಿ ಸ್ಪರ್ಧೆಯನ್ನ ಹೂಡೋದಕ್ಕೆ ಆರಂಭಿಸಿದ್ವು. ಅಲ್ಲದೆ ಹಳೆಯ ಮಾರ್ಗಗಳು ದುಬಾರಿಯಾಗಿದ್ವು, ಜೊತೆಗೆ ಕಠಿಣ ಆಗಿದ್ವು, ರಕ್ಷಣೆ ಇಲ್ಲದೆ ಇದ್ದಂತಹ ಅಪಾಯಕಾರಿಯಾದವು ಸಹ ಆಗಿದ್ವು. ಇದಕ್ಕೆ ಮುಂಚೆನೆ ಹೇಳಿದೆ ಅವು ಯಾವ ತರ ಯಾವ ರೀತಿಯಾಗಿದ್ವು, ಬೆಟ್ಟಗುಡ್ಡ ಪ್ರದೇಶಗಳನ್ನ, ಮರುಭೂಮಿಯನ್ನ ಎಲ್ಲವೂ ಸಹ ದಾಟಿ ಬರ್ಬೇಕಾಗಿತ್ತು. ಹಾಗಾಗಿ ಸ್ವಲ್ಪ ಕಠಿಣ ಆಗಿತ್ತು, ದುಬಾರಿನೂ ಇತ್ತು, ಜೊತೆಗೆ ರಕ್ಷಣೆನೂ ಇರ್ಲಿಲ್ಲ. ಆ ಆಟೋಮನ್ ಟರ್ಕರಿಂದ ಲೂಟಿನೂ ಸಹ ಆಗ್ತಾ ಇತ್ತು, ತೆರಿಗೆನೂ ಸಹ ಜಾಸ್ತಿ ಇತ್ತು. ಹಾಗಾಗಿ ನೆಕ್ಸ್ಟ್ ಮೂರನೇದಾಗಿ ಪ್ರವಾಸಿಗರ ವಿವರಣೆಗಳು. ಏನ್ ಪ್ರವಾಸಿಗರ ವಿವರಣೆಗಳು ಅಂದ್ರೆ ಅಂದ್ರೆ ಭೌಗೋಳಿಕ ಅನ್ವೇಷಣೆಗೆ ಪ್ರಮುಖ ಮೂಲ ಕಾರಣ ಈ ಪ್ರವಾಸಿಗರ ವಿವರಣೆಗಳು ಅಂತಾನೆ ಹೇಳ್ಬೋದು. ಆಮ್ ಏಷ್ಯಾ ರಾಷ್ಟ್ರಗಳು ಹೆಚ್ಚು ಶ್ರೀಮಂತವಾಗಿದ್ವು. ಹಾಗಾಗಿ ಯುರೋಪ್ ಪ್ರವಾಸಿಗರು ಇಲ್ಲಿಗೆ ಭೇಟಿ ನೀಡ್ತಾ ಇದ್ರು. ಇದಕ್ಕೆ ಮುಂಚೆನೆ ಅವರು ಯುರೋಪ್ ಅರಬ್ಬರಾಗಿರ್ಬೋದು ಅಥವಾ ಯುರೋಪಿನ ಪ್ರವಾಸಿಗರು ಭಾರತ ಭಾರತ ಅಂತನಲ್ಲ, ಏಷ್ಯಾದ ಹಲವಾರು ರಾಷ್ಟ್ರಗಳಿಗೆ ಭೇಟಿಯನ್ನ ನೀಡ್ತಾ ಇದ್ರು. ಇಲ್ಲಿನ ವಿಪುಲ ಸಂಪತ್ತಿನ ಬಗ್ಗೆ ವರ್ಣನಾತ್ಮಕವಾದಂತ ಕಥನಾತ್ಮಕವಾದಂತ ಮಾಹಿತಿಯನ್ನ ಕೊಡೋದಕ್ಕೆ ಪ್ರಾರಂಭಿಸಿದ್ರು ಯುರೋಪಿಯನ್ನರಿಗೆ. ಐರೋಪ್ಯ ಪ್ರವಾಸಿ ಹಾಗೂ ವೆನಿಸ್ನ ಆಭರಣ ವ್ಯಾಪಾರಿ ಮಾರ್ಕೋ ಪೋಲೋ ಅಂತ ಹೇಳ್ಬಿಟ್ಟು, ಅಂದ್ರೆ ಇಟಲಿಯ ಮಾರ್ಕೋ ಪೋಲೋ ಅವರು ಅವ್ರು ಏನ್ ಮಾಡ್ತಾರೆ, ಹ್ಮ್ ಪೂರ್ವ ರಾಷ್ಟ್ರಗಳ ಇದ್ದಂತಹ ಮುಂತಾದ ಕಡೆ ಪ್ರಯಾಣ ಮಾಡಿ ಇವರು ಮಂಗೋಲಿಯಾ, ಭಾರತ ಮತ್ತೆ ಚೀನಾ ದೇಶಗಳಿಗೆ ಭೇಟಿ ನೀಡಿ ಆ ಸುಮಾರು ಇಪ್ಪತ್ನಾಲ್ಕು ವರ್ಷಗಳ ಕಾಲ ಇಲ್ಲಿಯೇ ಉಳ್ಕೊಂಡು ಇಲ್ಲಿನ ಭೌಗೋಳಿಕ ಹಿನ್ನೆಲೆ, ಜನರು, ಸಂಪತ್ತು, ವ್ಯಾಪಾರ ಮಾರ್ಗಗಳ ಬಗ್ಗೆ ವಿವರವಾದಂತಹ ಮಾಹಿತಿಯನ್ನ ಯುರೋಪಿಯನ್ನರಿಗೆ ಕೊಡ್ತಾರೆ. ಇದರಿಂದಾಗಿ ಯುರೋಪಿನ ವರ್ತಕರ ಆಸೆಯನ್ನ ಕೆರಳಿಸುತ್ತೆ. ನಾಲ್ಕನೇ ಒಂದು ಕಾರಣ ಬಂದು ಭೌಗೋಳಿಕ ಜ್ಞಾನ. ಅಂದ್ರೆ ಆ ಯುರೋಪಿನಲ್ಲಿ ಉಂಟಾದಂತಹ ಯುರೋಪಿನಲ್ಲಿ ಉಂಟಾದಂತಹ ಭೌಗೋಳಿಕ ಜ್ಞಾನದ ಹೆಚ್ಚಳವೂ ಸಹ ಹೊಸ ಜಲಮಾರ್ಗಕ್ಕೆ ಹಾಗೂ ಹೊಸ ಭೂಮಾರ್ಗಗಳ ಅನ್ವೇಷಣೆಗೆ ಕಾರಣವಾಯಿತು ಅಂತಾನೆ ಹೇಳ್ಬೋದು. ಹದಿನಾಲ್ಕನೇ ಶತಮಾನದಲ್ಲಿ ಪ್ರವಾಸಿಗರು ಮತ್ತು ನಾವಿಕರುಗಳಿಗೆ ಪ್ರವಾಸದ ಬಗ್ಗೆಗೆ ಹಲವಾರು ಪುಸ್ತಕಗಳು ಲಭ್ಯ ಆಗ್ತವೆ. ಅವುಗಳಲ್ಲಿ ಪ್ರಮುಖವಾದವುಗಳೆಂದ್ರೆ ಫ್ರಾನ್ಸಿಸ್ಕೋ ಬಾಲ್ಡುನ್ರಿ ಅವರ ಪೆಗೊಲೊಟ್ಟಿ ಬರೆದಿರುವಂತಹ ಎ ಮರ್ಚೆಂಟ್ ಹ್ಯಾಂಡ್ ಬುಕ್ ಹಾಗೂ ಮರಿನೋ ಸಾನುಡೋ ಬರೆದಿರುವಂತಹ ಸೀಕ್ರೆಟ್ಸ್ ಆಫ್ the faithful ಅಂತ ಹೇಳ್ಬಿಟ್ಟು ಕ್ರೂಸೈಡರ್ ಅಂತ, ಭೂಮಿ ಚಪ್ಪಟೆಯಾಗಿದೆ ಎಂದು, ಸಮುದ್ರಗಳು ಭಯಂಕರ ಹಾಗೂ ವಿಕಾರ ರೂಪದ ರಾಕ್ಷಸರಿಂದ ಆವೃತವಾಗಿದೆ ಎಂದು, ಆಫ್ರಿಕಾದ ಉಷ್ಣವಲಯ ಪ್ರದೇಶವು ಜ್ವಾಲೆಗಳಿಂದ ಹಾಗೂ ಕುದಿಯುವ ನೀರಿನ ನೀರಿನಿಂದ ಕೂಡಿದೆ ಎಂಬ ತಿಳುವಳಿಕೆಗಳು ತಪ್ಪು ಅನ್ನೋದನ್ನ ಈ ಒಂದು ಭೌಗೋಳಿಕ ಜ್ಞಾನ ಸಾಬೀತುಪಡಿಸುತ್ತೆ. ನೆಕ್ಸ್ಟ್ ಕ್ರೈಸ್ತ ಧರ್ಮದ ಪ್ರಸಾರ. ಅಂದ್ರೆ ಸಿಲುಬೆ ಅಂದ್ರೆ ಕ್ರೂಸೇಡ್ಸ್ ಯುದ್ಧಗಳಿಂದಾಗಿ ಯುರೋಪಿಯನ್ನರಲ್ಲಿ ಅಂದ್ರೆ ಕ್ರಿಶ್ಚಿಯನ್ ಧರ್ಮ ತನ್ನ ಪ್ರಾಮುಖ್ಯತೆಯನ್ನ ಕಳ್ಕೊಳ್ಳುತ್ತೆ. ಯುರೋಪಿನ ರಾಜರು, ಪಾದ್ರಿಗಳು ಹಾಗೂ ಕ್ರೈಸ್ತ ಮಿಷನರಿಗಳು ಹೊಸ ಭೂಪ್ರದೇಶಗಳಲ್ಲಿ ಕ್ರೈಸ್ತ ಧರ್ಮವನ್ನ ಪ್ರಸಾರ ಮಾಡೋದಕ್ಕೆ ಉತ್ಸುಕರಾಗಿರ್ತಾರೆ. ಜೊತೆಗೆ ಆ ಏನಂತಾರೆ, ಪ್ರಾಟೆಸ್ಟೆಂಟ್ ರಾಷ್ಟ್ರೀಯ ರಾಜ್ಯಗಳ ಉದಯವಾದ ಮೇಲೆ ಕ್ಯಾಥೋಲಿಕ್ ಚರ್ಚ್ಗಳು ಸಹ ಇಳಿಮುಖವಾಗ್ತೊಡಗ್ತವೆ. ಪರಿಣಾಮವಾಗಿ ಕ್ಯಾಥೋಲಿಕ್ ಕ್ರಿಶ್ಚಿಯನ್ ಪಾದ್ರಿಗಳು ಧರ್ಮ ಪ್ರಸಾರ ಕಾರ್ಯದಲ್ಲಿ ಹೊಸ ದೇಶಗಳನ್ನ ಹುಡುಕೋದಕ್ಕೆ ಆರಂಭಿಸ್ತವೆ. ನೆಕ್ಸ್ಟ್ ರಾಜಕುಮಾರ ಹೆನ್ರಿಯ ಪರಿಶ್ರಮ. ಪೋರ್ಚುಗಲ್ ಅಂದ್ರೆ ಪೋರ್ಚುಗಲ್ ರಾಜಕುಮಾರ ಹೆನ್ರಿಯು ಸ್ಥಾಪಿಸಿದಂತ ನೌಕಾಯಾನ ತರಬೇತಿ ಶಾಲೆಯು ನಾವಿಕರು, ಭೂಗೋಳ ವಿಜ್ಞಾನರು ಅಂದ್ರೆ ಭೂಗೋಳ ಶಾಸ್ತ್ರಜ್ಞರು, ಭೂಪಟ ತಯಾರಕರು ಹಾಗೂ ಹಡಗು ತಯಾರಕರಿಗೆ ಸೂಕ್ತ ತರಬೇತಿ ನೀಡಿದುದು ಭೂ ಅಂದ್ರೆ ಭೌಗೋಳಿಕ ಅನ್ವೇಷಣೆಗೆ, ಭೌಗೋಳಿಕ ಸಂಶೋಧನೆಗೆ ಕಾರಣವಾಯಿತು ಅಥವಾ ಸಹಕಾರಿಯಾಯಿತು ಅಂತಾನೆ ಹೇಳ್ಬೋದು.
ಏಳನೇದಾಗಿ ಇತರೆ ಕಾರಣಗಳು. ಇತರೆ ಕಾರಣಗಳು ಏನೆಲ್ಲ ಬರ್ತವೆ ಅಂತಂದ್ರೆ, ಒಂದು ಯುರೋಪಿನ ಸಾಹಸಿಗಳು ಪುನರುಜ್ಜೀವನದಿಂದ ಉತ್ಸುಕರಾಗಿ ನೌಕಾಯಾನದ ಸಾಹಸ ಕಾರ್ಯದಲ್ಲಿ ತೊಡಗುತ್ತಾರೆ. ಮತ್ತೆ ಯುರೋಪಿನಲ್ಲಿ ಬ್ಯಾಂಕುಗಳು ಮತ್ತು ಕೂಡು ಬಂಡವಾಳದ ಸಂಸ್ಥೆಗಳು ವಿಶ್ವ ವಾಣಿಜ್ಯದ ಅಭಿವೃದ್ಧಿಯಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತವೆ. ಈ ಸಮಯದಲ್ಲಿ ಬಳಕೆ ಬಂದಂತಹ ದಿಕ್ಸೂಚಿ ದಿಕ್ಸೂಚಿ ಆಗಿರ್ಬೋದು, ಮತ್ತೆ ಭೂಪಟ ಆಗಿರ್ಬೋದು, ಖಗೋಳಶಾಸ್ತ್ರ ಜ್ಞಾನ ಆಗಿರ್ಬೋದು, ನೌಕಾ ನಿರ್ಮಾಣ, ಇದಕ್ಕೆ ಮುಂಚೆನೆ ಹೇಳಿದೆ ಹೆನ್ರಿಯ ನೌಕಾ ನಿರ್ಮಾಣ ಆಗಿರ್ಬೋದು, ಅಲ್ಲದೆ ನಾವಿಕರ ಉತ್ಸಾಹ ಭರಿತವಾದಂತಹ ಸಾಹಸ ಮೊದಲಾದವು ಹೊಸ ಜಲಮಾರ್ಗಗಳನ್ನ ಕಂಡುಹಿಡಿಯೋದಕ್ಕೆ ಕಾರಣವಾದವು ಅಥವಾ ಪೋಷಕವಾದವು ಅಂತಾನೆ ಹೇಳ್ಬೋದು. ಇದು ಭೌಗೋಳಿಕ ಅನ್ವೇಷಣೆಗೆ ಕಾರಣವಾದಂತ ಅಂಶಗಳು. ಹಾಗಾದ್ರೆ ಭೌಗೋಳಿಕ ಅನ್ವೇಷಣೆಯಲ್ಲಿ ಪಾಲ್ಗೊಂಡಂತವ್ರು ಯಾರು, ಅದರ ಪರಿಣಾಮಗಳೇನು, ಈ ಮುಂತಾದ ವಿಷಯಗಳನ್ನ ಮುಂದಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಧನ್ಯವಾದಗಳು ವಿದ್ಯಾರ್ಥಿಗಳೇ.